ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರದೊಳಗೆ ಬಿಜೆಪಿಯವ್ರಿಗೆ ಒಂದೇ ಮಾತು ಕೇಳ್ತೀನಿ. ಅಕಸ್ಮಾತ್ ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಇರಲಿಲ್ಲ ಅಂದ್ರೆ, ಸಂವಿಧಾನವನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ದು ಕೊಟ್ಟಿಲ್ಲ ಅಂದ್ರೆ, ಅಮಿತ್ ಶಾರು ಗುಜರಾತ್ ಒಳಗ ಗುಜ್ರಿ ಮಾರ್ತಿದ್ರು, ಮೋದಿಯವರು ಈ ದೇಶದ ಚಾದ ಏನೋ ರೈಲ್ವೆ ಸ್ಟೇಷನ್ ಚಾನ ಮಾರ್ತಿದ್ರು. ನಾನು ಒಬ್ಬ ಸಾಮಾನ್ಯ ಗೌಂಡಿ ಮಗ ಗೋಡೆ ಕಟ್ಟಕ್ಕೆ ಹೋಗ್ತಿದ್ದ. ಈ ದೇಶಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನ ಇರೋದ್ರಿಂದ ಈ ದೇಶದ ಗೃಹ ಮಂತ್ರಿಗಳಾಗಿದ್ದಾರೆ ಅಮಿತ್ ಶಾ ಅವರು. ಚಾ ಮಾರೋರು ಈ ದೇಶದ ಪ್ರಧಾನಮಂತ್ರಿ ಆಗಿದೆ. ಯಾಕೆ ಆಗಿದ್ದಾರೆ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಸಂವಿಧಾನದಿಂದ. ಈ ದೇಶದೊಳಗೆ ಪ್ರತಿಯೊಬ್ಬ ಜನರು ನೆಮ್ಮದಿಯಿಂದ ಅದಾರ ಅಂದ್ರೆ, ಕಾನೂನಿನ ವ್ಯವಸ್ಥೆ ಒಳಗೆ ಬದುಕ್ತಾರ ಅಂದ್ರೆ, ಸಂವಿಧಾನದ ಆಧಾರದೊಳಗೆ ಬದುಕ್ತಾರ ಅಂದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ಕೊಡುಗೆ. ನಾನು ಇದೆಲ್ಲ ಆದ್ಮೇಲೆ ನನ್ನ ಬೆಳಗಾವದೊಳಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಹಿಡ್ಕೊಂಡಿದ್ರು. ನನಗೆ ಆಶ್ಚರ್ಯ ಅನಿಸ್ತು, ಇವ್ರು ಯಾರು ಫೋಟೋ ಹಿಡ್ಕೋಬೇಕಾಗಿತ್ತು? ಸಾವರ್ಕರ್ನ ಫೋಟೋ ಹಿಡ್ಕೊಂಡವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಫೋಟೋ ಬಂತಲ್ಲ ಇವ್ರ ಕೈಯಾಗ ಅಂತ ನನಗೆ ಟೆನ್ಷನ್ ಆದೆ ನಾನು. ಸರಿ, ಇವ್ರಿಗೆ ಬುದ್ಧಿ ಒಳ್ಳೇದು ಬುದ್ಧಿ ಕೊಟ್ಟನಲ್ಲ ಅಂತ ಅನಿಸ್ತು. ಯಾಕಂದ್ರೆ ನಾವು ಬಾಬಾ ಸಾಹೇಬ್ ಪ್ರೀತಿಸೋರು, ಬಾಬಾ ಸಾಹೇಬನ್ನ ಅಧೀನದೊಳಗ ಅವ್ರು ಬರ್ದಂಥ ಸಂವಿಧಾನದೊಳಗೆ ಜೀವನ ಮಾಡೋಂಥವ್ರು ನಾವು. ನಾವು ಅದ್ರ ಫೋಟೋ ಹಿಡ್ಕೊಂತೀವಿ, ಅರ್ರದೀವಿ ಕಾಂಗ್ರೆಸ್ಸಿಗರು. ಆದರೆ BJP ಅರ್ರಿಲ್ಲ. ಬಾಬಾ ಸಾಹೇಬ್ ಇವರು ನೇರವಾಗಿ ಈ ದೇಶದ.